ಹಲೋ, ನಮಸ್ಕಾರ ಎಲ್ಲರಿಗೂ. Norway ದೇಶದ ಕ್ಯಾಪಿಟಲ್ ಸಿಟಿಯಾದ Oslo ನಗರಕ್ಕೆ ಸ್ವಾಗತ ಸುಸ್ವಾಗತ.
Hop on hop off bus ಅಲ್ಲಿ ನಾವೀಗ ರೂಫ್ ಟಾಪ್ ಅಲ್ಲಿ ಕೂತಿದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಲವ್ಲಿ ಲಂಡನ್ ಮೋದಿಗೆ ಆ ಸಾಂಗ್ ಜ್ಞಾಪಕ ಆಗ್ತಾ ಇದೆ. ಕ್ರೂಸ್ ಇಂದ ಹೊರಗೆ ಬರ್ತಿದ್ದಂಗೆ ನಮಗೆ ಈ hop on hop off bus ಸಿಗತ್ತೆ. ಈ hop on hop off bus period travel time ಬಂದು ಒಂದರಿಂದ ಒಂದೂವರೆ ಗಂಟೆ. ನಾವ್ ಎಲ್ ಬೇಕಾದ್ರೂ ಹತ್ತಿ ಎಲ್ ಬೇಕಾದ್ರೂ ಇಳಿಬೋದು. ಎವ್ರಿ ಹಾಫ್ ಅನ್ ಅವರ್ಗೆ ನಮಗೆ ಈ ಬಸ್ ಅವೈಲೇಬಲ್ ಇರುತ್ತೆ.
Oslo ಸಿಟಿ ಸುತ್ತಾಡಕ್ಕೆ ನಮ್ಗೆ ಸಂಜೆ ನಾಲ್ಕು ಮೂವತ್ತರವರೆಗೆ ಟೈಮ್ ಇತ್ತು. ಇದರ ನಂತರ ನಾವು ಕ್ರೂಸ್ಗೆ ರಿಟರ್ನ್ ಆಗ್ಬೇಕಿತ್ತು. ನಾವು ಈ ಹಾಪ್ ಆನ್ ಹಾಪ್ ಆಫ್ ಬಸ್ಸಲ್ಲೇ ಎಲ್ಲ ಟಾಪ್ ಅಟ್ರಾಕ್ಷನ್ಸ್ ಕವರ್ ಮಾಡೋಣ ಅನ್ಕೊಂಡಿದ್ವಿ. ಒಟ್ಟು ಟಾಪ್ ಟ್ವೆಲ್ ಅಟ್ರಾಕ್ಷನ್ಸ್ ಕವರ್ ಮಾಡಬಹುದು. ಈ ಟಾಪ್ ಟ್ವೆಲ್ ಅಟ್ರಾಕ್ಷನ್ಸ್ ಅಲ್ಲಿ ಈ ಒಪೆರಾ ಹೌಸ್ ಸಹ ಒಂದು. ಇದು Norway ಯ ಮೋಸ್ಟ್ ಐಕಾನಿಕ್ ಪ್ಲೇಸ್ಗಳಲ್ಲಿ ಒಂದಾಗಿದೆ. ಇಲ್ಲಿ ರೂಫ್ ಮೇಲೆ ನಡೆದು ಸಿಟಿ ವ್ಯೂ ನೋಡೋದು ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಈ ಬಿಲ್ಡಿಂಗ್ ನೋಡೋದಕ್ಕೆ ಟಿಪ್ ಆಫ್ the ship ತರ ಕಾಣಿಸುತ್ತೆ. ಈಗ ನಾವು Norway ಯ ನ್ಯಾಷನಲ್ ಥಿಯೇಟರ್ ಮುಂದೆ ಇದೀವಿ. ಥಿಯೇಟರ್ ಮುಂದೆನೆ the famous Henrik Ibsen ಅವರ ಸ್ಟ್ಯಾಚ್ಯೂ ಇದೆ. ಅಂಡ್ ಈ statue very popular photo spot. ಇದರ ಪಕ್ಕನೆ ಶಾಪಿಂಗ್ ಸ್ಟ್ರೀಟ್ಸ್ ಇರೋದ್ರಿಂದ ಈ ಜಾಗ ಯಾವಾಗ್ಲೂ ಲೈವ್ಲಿ ಆಗಿರತ್ತೆ. ಹಾಗೆ ಮುಂದೆ ಬಂದ್ರೆ we can see busy Oslo streets full of life. ಇಲ್ಲಿ ತುಂಬಾ ಮಾಡರ್ನ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದೆ. ಇಲ್ಲಿ ಬರ್ತಾ ಇರೋ ರೆಡ್ ಕಲರ್ ಬಸ್ ನೋಡಿ ಎಷ್ಟು ದೊಡ್ಡದಿದೆ. ಇದು ಅಟ್ ಎ ಟೈಮ್ ನೂರಿಪ್ಪತ್ತು ಜನರನ್ನ ಕ್ಯಾರಿ ಮಾಡತ್ತೆ, ಜೊತೆಗೆ ಕ್ಲೀನ್ ಆಗಿರತ್ತೆ. ಫುಲ್ಲಿ ಎಲೆಕ್ಟ್ರಿಕ್ ಆದ್ರಿಂದ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಬಸ್ ಆಗಿದೆ. ಈಗ ಟ್ರಾಮ್ ಬರ್ತಾ ಇದೆ. ಆಸ್ಲೋನಲ್ಲಿ trams are the easiest and cheapest ways to travel around the city. ಇದು ಆಲ್ಮೋಸ್ಟ್ ಎಲ್ಲಾ ಪಾರ್ಟ್ ಆಫ್ the town ನ ಕವರ್ ಮಾಡುತ್ತೆ. ಇಲ್ಲಿ ಜನ ಜಾಸ್ತಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನೇ ಯೂಸ್ ಮಾಡೋದು. ಜೊತೆಗೆ ಇಲ್ಲಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಪಂಕ್ಚುಯಲ್, ಕಂಫರ್ಟಬಲ್, ಜೊತೆಗೆ ಸಿಟಿನ ಗ್ರೀನ್ ಅಂಡ್ ಕಾಮ್ ಆಗಿ ಇಡೋದಕ್ಕೂ ಹೆಲ್ಪ್ ಮಾಡುತ್ತೆ.
ನೋಡಿ, ಮಿಸ್ ಇಂಡಿಯಾ ಫುಡ್ ಟ್ರಕ್ ಇದೆ. ಎಲ್ ನೋಡಿದ್ರು ನಾವಿರ್ತೀವಿ ಅನ್ನೋದೇ ನಮಗ್ ಖುಷಿ ಆಗುವಂತಹ ವಿಷಯ.
ಈಗ ನಾವು ಬ್ಯೂಟಿಫುಲ್ ನ್ಯಾಷನಲ್ ಆರ್ಟ್ ಮ್ಯೂಸಿಯಂ ಮುಂದೆ ಹೋಗ್ತಾ ಇದೀವಿ. ಒಳಗ್ ಹೋಗೋಷ್ಟು ಟೈಮ್ ಇರ್ಲಿಲ್ಲ, but it is definitely worth visit next time. ಹೊರಗಿಂದನೇ architecture ತುಂಬಾ ಮಾಡರ್ನ್ ಅಂಡ್ ಬ್ಯೂಟಿಫುಲ್ ಆಗಿದೆ. ಮ್ಯೂಸಿಯಂ ಪಕ್ಕನೆ ಯಾಚ್ ಇತ್ತು. ನೀರಿನ ಪಕ್ಕದಲ್ಲಿ ತುಂಬಾ ಶಾಂತವಾಗಿ ಕಾಣ್ತಾ ಇತ್ತು.
ಅಲ್ಲೇ ಮುಂದೆ ಮಕ್ಕಳ ಪ್ಲೇ ಏರಿಯಾ ಇತ್ತು, ಆದ್ರೆ ಶಾನು ನಿದ್ರೆ ಮಾಡ್ತಾ ಇದ್ಲು. ಇಲ್ಲಿಂದ ನೆಕ್ಸ್ಟ್ ನಾವು ಊಟ ಮಾಡೋದಿಕ್ಕೆ ಇಂಡಿಯನ್ ರೆಸ್ಟೋರೆಂಟ್ ಕಡೆಗೆ ಹೊರಡ್ತೀವಿ.
Oslo ಸಿಟಿ ಸುತ್ತಾಡಿ ಇವಾಗ ನಮ್ಮ ಇಂಡಿಯನ್ ಜೈಪುರ್ ರೆಸ್ಟೋರೆಂಟ್ಗೆ ಬಂದಿದೀವಿ ಊಟ ಮಾಡ್ಲಿಕ್ಕೆ. ಬನ್ನಿ ಹೋಗೋಣ.
ಈ ರೆಸ್ಟೋರೆಂಟ್ ನ ಬೆಸ್ಟ್ ಥಿಂಗ್ ಅಂದ್ರೆ ಬೊಫೆಟ್ ಆಪ್ಷನ್ ಇತ್ತು. ಈ buffet option Monday to Saturday ಹನ್ನೊಂದುವರೆಯಿಂದ ಮೂರ್ ಗಂಟೆವರೆಗಿರತ್ತೆ, ಸಂಡೇ ಹನ್ನೆರಡು ಗಂಟೆಯಿಂದ ಮೂರ್ ಗಂಟೆವರೆಗಿರತ್ತೆ. ಬೆಳಿಗ್ಗೆ ಡೇನಿಶ್ ಅವ್ರ ತರ ಕ್ರೊಸೆಂಟ್, ರೇ ಬ್ರೆಡ್ ತಿಂದಿದ್ ಅಷ್ಟೇ ಹೊಟ್ಟೆ ಚೆನ್ನಾಗ್ ಹಸ್ತಿತ್ತು. ಹೊಟ್ಟೆ ತುಂಬಾ ಊಟ ಮಾಡಿ ಹೊಟ್ಟೆಲಿರೋ ಪರಮಾತ್ಮನ್ನ ಸಂತೃಪ್ತ ಮಾಡಿದ್ವಿ.
ಈಗ ತಾನೇ ಊಟ ಮುಗಿಸಿ ಹೊರಗೆ ಬರ್ತಾ ಇದೀವಿ. ಊಟ ತುಂಬಾ ಚೆನ್ನಾಗಿತ್ತು. ಎಲ್ಲ ಆ ಹಾಕೊಂಡಿದ್ದ ಐಟಮ್ಸ್ ಎಲ್ಲ ನಿಜವಾಗ್ಲೂ ತುಂಬಾ ಯಮ್ಮಿ ಟೇಸ್ಟಿ ಆಗಿತ್ತು.
ನಾವೀಗ ಸೊವೆನಿಯರ್ ಶಾಪ್ ಅಲ್ಲಿ ಇದೀವಿ, ಏನಾದ್ರೂ ತಗೊಳ್ಳೋಣ ಅಂತ. ಇಲ್ಲೇ ಒಂದು ಟ್ರೋಲ್ ಫಾರೆಸ್ಟ್ ಸೆಟಪ್ ಮಾಡಿದ್ರು. ನೀವಿಲ್ ಗಮನಿಸಿದ್ರೆ ಉದುದ್ದ ಮೂಗಿರೋ ಗೊಂಬೆಗಳು ಕಾಣಿಸತ್ತೆ. ಇದನ್ನ ಟ್ರೋಲ್ಸ್ ಅಂತ ಕರೀತಾರೆ. ಇದಕ್ಕೆ ಒಂದು ಸ್ಟೋರಿನೂ ಇದೆ. Norway ದೇಶದ ತುಂಬಾ ಹಿಂದಿನ ಜನಗಳು ಇದನ್ನ ನಂಬ್ತಾ ಇದ್ರು. ಈ ಟ್ರೋಲ್ಸ್ ಮೌಂಟೇನ್ಸ್, ಫಾರೆಸ್ಟ್ ಮತ್ತೆ ಗುಹೆಗಳಲ್ಲಿ ವಾಸಿಸ್ತಿದ್ವಂತೆ. ಅವರಿಗೆ ಸನ್ಲೈಟ್ ಆಗ್ತಿರ್ಲಿಲ್ಲ, ಸೂರ್ಯ ಟಚ್ ಆದ್ರೆ ಸ್ಟೋನ್ ಆಗ್ತಿದ್ರಂತೆ. ಕೆಲವು ತರ್ಲೆ ಟ್ರಾಲ್ಸ್ಗಳು ಮನುಷ್ಯರಿಗೆ ಟಾರ್ಚರ್ ಕೊಡ್ತಿದ್ದು ಉಂಟಂತೆ. ಈಗ ಇದನ್ನ ಫನ್ ಸಿಂಬಲ್ ಆಗಿ ಯೂಸ್ ಮಾಡ್ತಾರೆ. ಸ್ಟ್ಯಾಚ್ಯೂ, ಸೊವೆನಿಯರ್ಸ್, ಸ್ಟೋರೀಸ್ ಗಳಲ್ಲಿ ನಾವಿದನ್ನ ಕಾಣ್ಬೋದು.
ಯಾವ ಟ್ರೀ ಅದು? ಚಿಪ್ಪ ಟ್ರೀ. ಈ hop on hop off bus ಅಲ್ಲಿ ಒಟ್ಟು ಹನ್ನೆರಡು ಜಾಗನ ಕವರ್ ಮಾಡ್ಬೋದು. ಆದ್ರೆ ನಮ್ಮ ಸಮಯದ ಅಭಾವದಿಂದ ನಾವು ಒಂದ್ ಮೂರ್ನಾಲ್ಕು ಜಾಗ ನೋಡ್ಕೊಂಡು ಇವಾಗ ನಮ್ಮ ಕ್ರೂಸ್ ಜಾಗಕ್ಕೆ ಹೋಗ್ತಾ ಇದೀವಿ. ಬಟ್ it's worth, ನನಗೆ ಇಷ್ಟ ಆಯ್ತು. ಅದು ಈ ರೂಫ್ ಟಾಪ್ ಅಲ್ಲಿ ಕೂತ್ಕೊಂಡು ಈ ಜರ್ನಿ ಸಖತ್ ಎಂಜಾಯ್ ಮಾಡ್ತಾ ಇದೀವಿ.
Norway ಹಸುಗಳು ನೋಡಿ ಹುಲ್ ಮೇಯ್ತಾ ನಿಂತಿವೆ. ಈ Norway, Denmark ಮತ್ತೆ ಸ್ವೀಡನ್ ದೇಶಗಳು ಕಾಮನ್ ಲ್ಯಾಂಗ್ವೇಜ್ ಮತ್ತೆ ಹಿಸ್ಟ್ರಿಯನ್ನ ಶೇರ್ ಮಾಡೋದ್ರಿಂದ ಇದನ್ನ ಸ್ಕ್ಯಾಂಡಿನೇವಿಯನ್ ಕಂಟ್ರೀಸ್ ಅಂತಾರೆ. ಇಲ್ಲಿ ಸೈಕ್ಲಿಂಗ್ ಮಾಡೋರನ್ನ ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ನಾವಿಲ್ಲಿ ಗಮನಿಸಿದ್ರೆ ಇಲ್ಲಿ ಯಾರು ಯಾರನ್ನು ಓವರ್ಟೇಕ್ ಮಾಡ್ತಾ ಇಲ್ಲ, ಎಲ್ಲ ನಿಧಾನವಾಗಿ ಹೋಗ್ತಾ ಇದ್ದಾರೆ.
ಇಲ್ಲೇ ಇನ್ನೊಂದು ಮ್ಯೂಸಿಯಂ ಇದೆ, ನಾರ್ಸ್ಕ್ ಮ್ಯಾರಿಟೈಮ್ ಮ್ಯೂಸಿಯಂ. ಇಲ್ಲಿನ ಟಾಪ್ ಅಟ್ರಾಕ್ಷನ್ ಅಂದ್ರೆ ಬೋಟ್ ಹಾಲ್. Norway ಯ ವಿವಿಧ ಭಾಗಗಳಲ್ಲಿ ಬಳಸುವ ಪರಂಪರಾತ್ಮಕ ದೋಣಿಗಳನ್ನ ನೋಡಬಹುದು. ಈ ಮ್ಯೂಸಿಯಂ, ಫ್ರಾಮ್ ಮತ್ತೆ ಕಾಂಟಿಕಿ ಮ್ಯೂಸಿಯಂಗಳು ಹತ್ರದಲ್ಲೇ ಇರೋದ್ರಿಂದ ಒಂದೇ ಜಾಗದಲ್ಲಿ ಮೂರ್ ಪ್ಲೇಸ್ನು ಕವರ್ ಮಾಡಬಹುದು. ಸಂಜೆ ಆಗೇ ಹೋಯ್ತು. ಈಗ ನಾವು ಕ್ರೂಸ್ಗೆ ಹಿಂತಿರುಗ್ತಾ ಇದೀವಿ. ಆದ್ರೆ ನಿಜ ಹೇಳ್ಬೇಕಂದ್ರೆ ನಮಗೆ Oslo ಸಿಟಿ ತುಂಬಾ ಇಷ್ಟ ಆಯ್ತು. ಮುಂದಿನ ಸರಿ ಸ್ವಲ್ಪ ಜಾಸ್ತಿ ಟೈಮ್ ಮಾಡ್ಕೊಂಡು ನಿಧಾನವಾಗಿ ಎಲ್ಲಾ ಕಡೆ ಹೋಗ್ಬೇಕು ಅನ್ಕೊಂಡಿದೀವಿ. Norway ಒಂದು ಬ್ಯೂಟಿಫುಲ್ ಕಂಟ್ರಿ. ಇಲ್ಲಿ ಜನ ಶಾಂತ ಮತ್ತು ಫ್ರೆಂಡ್ಲಿ ಇರ್ತಾರೆ. Oslo ಸಿಟಿ Norway ದೇಶದ ರಾಜಧಾನಿ. ಇದನ್ನ ಗ್ರೀನ್ ಸಿಟಿ ಅಂತಾನೂ ಹೇಳ್ತಾರೆ. ಈ Oslo ಸಿಟಿನಲ್ಲಿ ಸುಮಾರು ಏಳು ಲಕ್ಷ ಜನ ವಾಸ ಮಾಡ್ತಾರೆ. ಈ Norway ದೇಶದಲ್ಲಿ ಒಟ್ಟು ಪಾಪ್ಯುಲೇಷನ್ ಐವತ್ತಾರು ಲಕ್ಷ ಜನ ಇದ್ದಾರೆ. ನೀವ್ ಯೋಚನೆ ಮಾಡಿ, ಬೆಂಗಳೂರಲ್ಲೇ ಸುಮಾರು ಒಂದ್ ಕೋಟಿಗಿಂತ ಜಾಸ್ತಿ ಜನ ವಾಸ ಮಾಡ್ತಾ ಇದ್ದಾರೆ. ಆದ್ರೆ Norway ಟೋಟಲ್ ಪಾಪ್ಯುಲೇಷನ್ ಐವತ್ತಾರು ಲಕ್ಷ ಜನ ಮಾತ್ರ. ಇಲ್ಲಿ ಬಳಸೋ ಕರೆನ್ಸಿ ನಾರ್ವೇಜಿಯನ್ ಕ್ರೋನಾರ್. Norway ವಿಶ್ವ ಪ್ರಸಿದ್ಧವಾದದ್ದು ಅದರ ಫಿಯಾರ್ಡ್ಸ್ ಮತ್ತು ನಾರ್ದರ್ನ್ ಲೈಟ್ಸ್ಗೆ. ಈ ಫಿಯಾರ್ಡ್ಸ್ ನ ನಾವು ಕ್ರೂಸ್ ನಿಂದನೇ ನೇರವಾಗಿ ನೋಡಿದ ಖುಷಿ ನಮ್ಗಾಗ್ಲೇ ಸಿಕ್ಕಿತ್ತು. ಸ್ಪೆಷಲ್ ಫೀಲಿಂಗ್ ಕೊಡ್ತಾ ಇತ್ತು. ಜೊತೆಗೆ ನಾರ್ದರ್ನ್ ಲೈಟ್ಸ್ ನಮಗೆ ವಿಂಟರ್ ಟೈಮ್ ಅಲ್ಲಿ ಕಾಣಿಸುತ್ತೆ, ಸೆಪ್ಟೆಂಬರ್ ಟು ಮಾರ್ಚ್. ಅದು ನಾರ್ದರ್ನ್ Norway ಕಡೆ ಹೋಗ್ಬೇಕು. ಈಗ ನಾವು Oslo ಸಿಟಿಗೆ ಬಾಯ್ ಹೇಳ್ತಾ Copenhagen ಕಡೆಗೆ ಹೋಗ್ತಾ ಇದೀವಿ. ಒಂದ್ ಕಡೆ Oslo ನಗರದ ಸುಂದರ ಕಟ್ಟಡಗಳು, ಸಣ್ಣ ಸಣ್ಣ ಬೋಟ್ಗಳು, ಯಾಚ್ಗಳು, ಇನ್ನೊಂದ್ ಕಡೆ ನೀಲಿ ನೀರಿನ ಅಲೆಗಳು, ಬೆಟ್ಟಗಳು, ಹಸಿರು ಮರಗಳು ಕಾಣ್ತಾ ಇವೆ. ಈ D F D S cruise ನಲ್ಲಿ ಒಟ್ಟು ಸಾವಿರದ ಏಳ್ನೂರು ಜನಗಳನ್ನ ಅಕೊಮಡೇಟ್ ಮಾಡಬಹುದು. ನಿನ್ನೆ ನಮಗೆ ವೆದರ್ ಶೀತದ ವಾತಾವರಣ ಇತ್ತು, ಆದ್ರೆ ಇವತ್ತು ಸೂರ್ಯ ಜಗಮಗ ಅಂತ ಹೊಡಿತಾ ಇದ್ದಾನೆ. ನಾವು ವ್ಯೂ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ವಿ.
ಎಲ್ಲರೂ ಕ್ರೂಸಿಗೆ ಬಂದ್ಮೇಲೆ ಮಸ್ಟ್ ವಿಸಿಟ್ ಮಾಡುವಂತಹ ಜಾಗ Dutyfreeshopping. ಸೊ ನಾವಿವಾಗ ಒಂದು ಕ್ವಿಕ್ ಕಾಫಿ ಕುಡ್ಕೊಂಡು ಈ ಜಾಗ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
Sol y arena, oh so bright. Baila conmigo toda la night.
ಮುಂಚೆನೆ ಹೇಳಿರೋ ಹಾಗೆ ಈ ಕ್ರೂಸ್ ಅಲ್ಲಿ ಡ್ಯೂಟಿ ಫ್ರೀ ಶಾಪಿಂಗ್ ಇದೆ. ಸೊ ಇದ್ರ ಒಳಗೆ ಹೋಗ್ತಾ ಇದೀವಿ. ಇದು ಒಂಥರ ಮಿನಿ ಮಾಲ್ ರೀತಿ ಇದೆ. ಏನೇನೆಲ್ಲ ಸಿಗತ್ತೆ, ಎಷ್ಟೆಷ್ಟು ಪ್ರೈಸ್ ಇರತ್ತೆ ಅಂತ ಚೆಕ್ ಮಾಡೋಣ. ಒಂದು ಸೆಟ್ ಸಾಕ್ಸ್ಗೆ ಸೆವೆಂಟಿ ಟೂ ಕ್ರೋನರ್ ಅಂದ್ರೆ ಆಲ್ಮೋಸ್ಟ್ ಒಂದ್ ಸಾವಿರನ ಆಗತ್ತೆ. So if you buy three at a time one forty four ಆಗತ್ತೆ. ಒನ್ ಫಾರ್ಟಿ ಫೋರ್ ಅಂದ್ರೆ ಎಷ್ಟು? ಟೂ ತೌಸಂಡ್ ರುಪೀಸ್ ಆಗತ್ತೆ. ಯಾ, ಗುಡ್. ಹೆಣ್ಮಕ್ಳಿಗೆ ಏನಿಷ್ಟ? ಆಕ್ಸೆಸರೀಸ್ ಇಷ್ಟ. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. Boss is a good brand. ಇಲ್ಲಿ ಎಷ್ಟೆಷ್ಟು ಪ್ರೈಸ್ ಇರುತ್ತೆ ಅಂತ ಚೆಕ್ ಮಾಡೋಣ. ಲೆದರ್ ಬೆಲ್ಟ್ ಇದಕ್ಕೆ ಫೋರ್ ಸೆವೆಂಟಿ ನೈನ್ ಕ್ರೋನರ್ ಇದೆ. ಒಂದು ಬೆಲ್ಟ್ಗೆ ಫೋರ್ ಸೆವೆಂಟಿ ನೈನ್ ಕ್ರೋನರ್ ಅಂದ್ರೆ six to seven thousand rupees ಆಗತ್ತೆ. ಈ ಶಾಪಿಂಗ್ ಏರಿಯಾಲಿ ನಾನು ನೋಡ್ದ ಹಾಗೆ ಇದೊಂದು ಟಾಪ್ ಮಾತ್ರ ತುಂಬಾ ಚೀಪೆಸ್ಟ್ ಪ್ರೈಸ್ ಇದೆ. ಜಸ್ಟ್ ಫಿಫ್ಟಿ ನೈನ್ ಕ್ರೋನರ್ಗೆ ಈ ಟಾಪ್ ಇದೆ. ಫಿಫ್ಟಿ ನೈನ್ ಇಂಟು ಥರ್ಟೀನ್ ಮಾಡ್ಕೊಂಬಿಡಿ, ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ ಹತ್ತತ್ರ ಬರುತ್ತೆ. ಆ ಟಾಪ್ಗಿಂತ ಇಲ್ಲಿರೋ ಕ್ಲಚರ್ಸ್ ಇನ್ನ ಎಕ್ಸ್ಪೆನ್ಸಿವ್ ಇದೆ. ಇದೊಂದು ಕ್ಲಚರ್ಗೆನೆ ಆಲ್ಮೋಸ್ಟ್ ತೌಸಂಡ್ ರುಪೀಸ್ ಮೇಲ್ ಆಗತ್ತೆ. ಮುಂದೆ ಹೋಗೋಣ. ಇದನ್ನು ಅಷ್ಟೇ, ಈ ಬೆಲ್ಟ್ಗೆ around four thousand to five thousand rupees ಆಗತ್ತೆ. ಡ್ಯೂಟಿ ಫ್ರೀ ಶಾಪಿಂಗ್, ಬಟ್ ಎಲ್ಲ ಎಕ್ಸ್ಪೆನ್ಸಿವ್ ಇದೆ. ಮುಂದೆ ಚೆಕ್ ಮಾಡೋಣ. ನೋಡಿ, ಇಲ್ಲೆಲ್ಲ ಬ್ಯಾಗ್ ಕಲೆಕ್ಷನ್ ಇದೆ. ಸೊ ಗೆಸ್ ಬ್ರ್ಯಾಂಡ್ ಇದು ಎಷ್ಟು ಪ್ರೈಸ್ ಇದೆ ಅಂತ ನೋಡೋಣ. Oh my God, seven five nine. ಇದೊಂದು ಸಣ್ಣ ಹ್ಯಾಂಡ್ ಬ್ಯಾಗ್ಗೆ seven five nine kroners, almost ten thousand rupees ಆಗುತ್ತೆ. ಆಮ ಚೆನ್ನಾಗಿದೆ ಎಲ್ಲ. ಗೆಸ್ ಬ್ರ್ಯಾಂಡ್ ಇದು ತುಂಬಾ ಪ್ರಿಟಿ ಇದೆ. Oh my God, twelve thousand rupees ಆಗತ್ತೆ ಈ ಬ್ಯಾಗ್ಗೆ. ನೋಡಿ, ನಿಮ್ ಇಲ್ಲೆಲ್ಲ ಯಾವ ಬ್ಯಾಗ್ ಇಷ್ಟ ಆಗತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಟೂ ತೌಸಂಡ್ ಕ್ರೋನರ್ ಈ ಬ್ಯಾಗಿಗೆ.
ಒಂದ್ ಐದು ಗ್ರಾಮ್ ಗೋಲ್ಡ್ ತಗೊಬೋದು. ಪ್ರೀತಿ ಇದೆ ಅಲ್ಲ? ಓಕೆ, ಮಜಾ ಮಾಡು. Yeah, get it. So duty free shopping ಅಂದ್ರೆ ಯೂಶಲಿ ಜೆಂಟ್ಸ್ ಈ ಜಾಗಕ್ಕೆ ಬಂದೇ ಬರ್ತಾರೆ. ಇಲ್ಲಿ ಎಷ್ಟು ಪ್ರೈಸ್? ಡ್ಯೂಟಿ ಫ್ರೀ ಶಾಪಿಂಗ್ ಅಂದ್ರೆ ಜೆಂಟ್ಸ್ ನ ಫೇವ್ರೆಟ್ ಜಾಗ ಇದಾಗಿರತ್ತೆ. ಅದ್ರಲ್ಲೂ ಇಲ್ಲಿಗೆ ಬಂದ್ ವಿಸಿಟ್ ಮಾಡದೆ ಅಥವಾ ಇಲ್ಲೇನಾದ್ರು ಸಣ್ಣದಾಗಿ ಪರ್ಚೇಸ್ ಮಾಡದೆ ಅಂತ ಅವ್ರು ಇಲ್ಲಿಂದ ಹೋಗೋದಿಲ್ಲ. ಇಲ್ಲಿ ನನ್ಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು, ಇಲ್ಲೊಂದು ಬ್ರ್ಯಾಂಡ್ ಚೆಕ್ ಮಾಡಿದೆ, ಅದಕ್ಕೆ almost twenty three twenty four thousand kroner ಇದೆ, ಅಂದ್ರೆ ಮೂರ್ ಲಕ್ಷ ಆಗತ್ತೆ. ನನಗೆ ಆಶ್ಚರ್ಯ ಆಗಿದ್ದು ಮೂರ್ ಲಕ್ಷ ಕೊಟ್ಟು ಜನ ಕುಡಿತಾರ ಅಂತ. ಬನ್ನಿ ಆ ಬ್ರ್ಯಾಂಡ್ ನೋಡೋಣ. Louis thirteen, twenty four thousand D K K.
ಇದು ಮೂನ್ ಲೈಟ್ ಕ್ಲಬ್. ಇಲ್ಲಿ ಸಂಜೆ ಲೈವ್ ಮ್ಯೂಸಿಕ್ ನಡೆಯುತ್ತೆ. ಜನ ಇಲ್ಲಿ ಸಂಜೆ ಡ್ಯಾನ್ಸ್ ಮಾಡ್ಕೊಂಡು ಅವ್ರದೇ ಆದ ಲೋಕದಲ್ಲಿ ತೇಲಾಡ್ತಾ ಇರ್ತಾರೆ. ಸದ್ಯಕ್ಕೆ ಯಾರು ಇರ್ಲಿಲ್ಲ. ನನ್ ಮಗಳು ಅವಳದೇ ಜಾಗ ಅನ್ಕೊಂಡು ಎಲ್ಲಾ ಕಡೆ ಓಡಾಡ್ತಾ ಇದ್ಲು, ಅವ್ರ ಪಪ್ಪದ ಜೊತೆ ಆಟ ಆಡ್ತಾ ಇದ್ಲು.
Can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high, feel the heat, bajo el sky. Baila, baila, sin parar. Shake your body, shine like stars.
ನಮ್ಮಲ್ಲಿ ಸುಮಾರು ಜನಕ್ಕೆ ಸನ್ರೈಸ್ ಸನ್ಸೆಟ್ ನೋಡೋದಕ್ಕೆ ಇಷ್ಟ ಆಗತ್ತೆ. ಇದರಿಂದ ನಮ್ಮ ಮೂಡ್ ಅಪ್ಲಿಫ್ಟ್ ಆಗತ್ತೆ, ಪಾಸಿಟಿವಿಟಿ ಹೆಚ್ಚಾಗತ್ತೆ. ಎಷ್ಟೊಂದ್ ಜನ ನಮ್ ನಂದಿ ಹಿಲ್ಸ್ಗೆ ಹೋಗಿ ಸನ್ರೈಸ್ ನೋಡೋದಿಕ್ಕೆ ಕಾಯ್ಕೊಂಡು ಕೂತ್ಕೊಳ್ಳೋದು ಉಂಟು. ನಿಜ ಹೇಳ್ಬೇಕಂದ್ರೆ ಇಷ್ಟು ವರ್ಷದಲ್ಲಿ ನಾನು ಇದೇ ಫಸ್ಟ್ ಟೈಮ್ ಸನ್ಸೆಟ್ ಆಗ್ತಿರೋದನ್ನ ನೋಡ್ತಾ ಇರೋದು, ಅದು ನನ್ನ ಫ್ಯಾಮಿಲಿ ಜೊತೆ. ಸೂರ್ಯ ನಿಧಾನವಾಗಿ ಕಾಣೆ ಆಗ್ತಾ ಹೋದ. It was so magical moment.
Fuerte, boom, boom, boom.
Cerca de mí, don't run away. Dembow beats, let's ignite. Dance with me through the night. Baila, baila.
ನಮ್ಮ ಡಿನ್ನರ್ಗೆ ಇಂಡಿಯನ್ ರೆಸ್ಟೋರೆಂಟ್ ಇಂದ ಟೇಕ್ ಅವೇ ತಂದಿದ್ವಿ. ಆದ್ರೂ ಪಿಜ್ಜಾ ತಿನ್ಬೇಕು ಅಂತ ಅನ್ಸ್ತಿತ್ತಂತ ಇಲ್ಲ ಇಟಾಲಿಯನ್ ರೆಸ್ಟೋರೆಂಟ್ಗೆ ಬಂದಿದ್ವಿ. ಸಿ ಸಿಕ್ನೆಸ್ ಆಗ್ತಾ ಇದೆ, ವೇವ್ಸ್ ಜಾಸ್ತಿ ಇರೋದ್ರಿಂದ ನನ್ಗೆ ತಲೆ ಸುತ್ತುತ್ತಾ ಇದೆ, ಹೊಟ್ಟೆ ಮರಳಿಸ್ತಾ ಇದೆ. ಈಗ ಹೋಗಿ ನಿದ್ರೆ ಮಾಡ್ತೀನಿ.
ಕಣ್ಮುಚ್ಚಿ ಬಿಡೋ ಅಷ್ಟರಲ್ಲಿ Copenhagen ಗೆ ಬಂದು ತಲುಪಿದ್ವಿ. ನಿನ್ನೆ ಸಿ ಸಿಕ್ನೆಸ್ ಜೊತೆಗೆ ಸ್ಟ್ರೇನ್ ಕೂಡ ಆಗಿದ್ರಿಂದ ಒಳ್ಳೆ ನಿದ್ರೆ ಬಂತು. ಈಗ ನಮ್ಮ ಬ್ಯಾಗ್ ಪ್ಯಾಕ್ ಮಾಡಿ ಚೆಕ್ಔಟ್ ಮಾಡಿ ಮನೆ ಕಡೆಗೆ ಹೊರಡ್ತಾ ಇದೀವಿ.
Can you feel?
ನಿನ್ನೆ ಯಾವ ಜಾಗದಿಂದ ಎಂಟರ್ ಆದ್ವೋ ಅದೇ ಜಾಗದಿಂದ ಎಕ್ಸಿಟ್ ಆಗ್ತಾ ಇದೀವಿ. ನಮ್ಮ Copenhagen ಟು Oslo ಟ್ರಿಪ್ ಇದಾಗಿತ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
Show you how. Fuego en el aire, burning high, feel the heat bajo el sky. Baila, baila, sin parar. Shake your body, shine like stars. Baila, baila, en el mar. Keep
Video ಇಲ್ಲೇ ಎಂಡ್ ಆಗ್ತಾ ಇಲ್ಲ. Copenhagen ಟು Oslo ಜರ್ನಿಯಲ್ಲಿ ಕ್ಯಾಪ್ಚರ್ ಮಾಡಿರುವಂತಹ ಸಿನಿಕ್ ವ್ಯೂಸ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ, ನೋಡಿ ಎಂಜಾಯ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Until then, tata, bye.
shining down. Pies descalzos on the ground. Latido fuerte, boom, boom, boom. Take me higher, feel the zoom. Ooh, yeah. Break it down, feel the sweat. Cerca de mí, don't run away. Dembow beats, let's ignite. Dance with me through the night. Baila, baila, sin parar. Shake your body, shine like stars. Baila, baila, en el mar. Keep it going, no queda igual. Break it down, feel the sway. Cerca de mí, don't run away. Dembow beats, let's ignite. Dance with me through the night. Baila, baila, sin parar. Shake your body, shine like stars. Baila, baila, en el mar. Keep it going, no queda igual.
No quiero más, no queda igual, no queda igual. Sol y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high, feel the heat bajo el sky. Baila, baila, sin parar. Shake your body, shine like stars. Baila, baila, en el mar. Keep it going, no queda igual. Luna llena, shining down. Pies descalzos on the ground.